ಮಲ್ಲು ಯಾಕೆ ನಿನಗೆ ಈ ಮಾತು ಹೇಳೋದು ಕೇಳು.
ಯಾಕಪ್ಪ?
ಕರೆ ನಿನ್ನ ಮೈಯಾಗ ನಿಮ್ಮ ಅಪ್ಪನ ರಕ್ತ ಹರಿತಿತ್ತು ಅಂತ ಕೇಳಿದ್ರ ಬಾ ಟೇಜ್ ಮೇಲೆ ಬಂದ ಕಿಸಿದ್ರೆ ಯಾವಾಗ ನಿಮ್ಮ ಮೈ ನನಗೆ ಮೊಳಕಾಲಿಗೆ ಹೊಡೆದಾಳ, ಯಾವಾಗ ನಾ ಹಾಡಿಗೆ ರೊಕ್ಕ ದಾರು ಕುಡ್ದು ಕಳೆದಿನಿ.
ಬರ್ಲಿ. ಹಾ ಹೌದಾ?
ನಿನಗ ತಲೆ ಇದ್ರೆ ಮುದುಕಣ್ಣ ಮಾಸ್ತರ್ ಐವಿ ಕುಡಿಸ್ತಾನ, ನನಗ ಕಾರಜೋಳ ಕ್ರಾಸಿಗೆ ಒಯ್ದಿ ಮೇಣ ತಿನ್ನಿಸ್ತಾನೆ.
ಹಾ
ಈ ಆಸೆ ಯಾವತ್ತು ಕೆಂಚು ಮಾಸ್ತರ್ ಇಟ್ಟು ತಮ್ಮ ಕಣ್ಣಾಗುವುದು.
ಹೌದಾ?
ಮಲ್ಲು ಯಾಕೆ ನಿನಗೆ ಈ ಮಾತು ಹೇಳೋದು ಕೇಳು.
ಯಾಕಪ್ಪ?
ಕರೆ ನಿನ್ನ ಮೈಯಾಗ ನಿಮ್ಮ ಅಪ್ಪನ ರಕ್ತ ಹರಿತಿತ್ತು ಅಂತ ಕೇಳಿದ್ರ ಬಾ ಟೇಜ್ ಮೇಲೆ ಬಂದ ಕಿಸಿದ್ರೆ ಯಾವಾಗ ನಿಮ್ಮ ಮೈ ನನಗೆ ಮೊಳಕಾಲಿಗೆ ಹೊಡೆದಾಳ, ಯಾವಾಗ ನಾ ಹಾಡಿಗೆ ರೊಕ್ಕ ದಾರು ಕುಡ್ದು ಕಳೆದಿನಿ.
ಬರ್ಲಿ. ಹಾ ಹೌದಾ?
ನಿನಗ ತಲೆ ಇದ್ರೆ ಮುದುಕಣ್ಣ ಮಾಸ್ತರ್ ಐವಿ ಕುಡಿಸ್ತಾನ ಅಂತ ಮಾತಾಡ್ದ.
ಹಾ ಏನಂತ ಮಾತಾಡ್ದಪ್ಪ? ಗಬ್ರು ಒಬ್ಬ ನೀವು ಮಾತಾಡಾಗ ಆಟ ಮಾತಾಡ್ಬೇಡ್ರಿ.
ಹೇಳ ಮತ್ನಾಡ ಮಲ್ಲು ಒಂದು ಮಾತಂದ, ಏ ಅರು ಹುಚ್ಚಿ ಅಂದ.
ಏನಂತ್ರಿ? ಹೌದಾ?
ಮಲ್ಲು ನಿನ್ನ ಬಾಯಿ ನಾ ಸ್ವಚ್ಛ ಮಾಡಿಲ್ಲ, ನನ್ನ ನನ್ನ ಕೈಯಾಗ ನೀ ಇನ್ನೂ ಸಿಕ್ಕಿಲ್ಲ.
ಹೌದು
ಎಷ್ಟು ಸಲ ಸಿಕ್ಕರು ಸ್ವಲ್ಪದಾಗ ಪಾರಾಗಿ ಹೋಗಿದ್ದಿ.
ಹೌದು.
ಮಠ ಮಂದಿರಗಳ ಕಣ್ಣಿನ ಸ್ವಚ್ಛ ಸ್ವಚ್ಛಂದ ಅರಮನೆ ಹೋಗ್ಯಾವ ಮುಚ್ಚಿ.
ಮುಚ್ಚಿ ಮುಚ್ಚಿ
ಮಠ ಮಂದಿರಗಳ ಕಣ್ಣಿನ ಸ್ವಚ್ಛ ಸ್ವಚ್ಛಂದ ಅರಮನೆ ಹೋಗ್ಯಾವ ಮುಚ್ಚಿ. ಬಣ್ಣದ ಹೆಣ್ಣಿಗೆ ಬಾಳ ಮಂದಿ ಮೆಚ್ಚಿ,
ಮೆಚ್ಚಿ ಮೆಚ್ಚಿ
ಕಲಿಯುಗದೊಳಗ ಯಾರಿಲ್ಲ ಗಚ್ಚಿ.
ಗಚ್ಚಪ್ಪ ಗಚ್ಚಿ.
ನಾನ ಅನ್ನುವ ಪಂಡಿತಗ ಅನಬೇಕು ಹುಚ್ಚಿ, ಹೊತ್ತನಾಳ ಹುಚ್ಚಿದು ಗಚ್ಚಿಲೋ ಕಚ್ಚಿ ಗಚ್ಚಿಲೋ ಕಚ್ಚಿ ಅಂತ ಹೇಳ್ಯಾರ.
ಹಾ ಹೌದಾ? ಹೌದು.
ಯಾಕೆ ಮಾತು ಹೇಳೋದಕ್ಕೆ ಒಂದು ಮಾತು ಹೇಳ ನಾವು.
ಹಾ ದಾರು ಕುಡು ಮೊಳಕಾಲಿ ಹೊಡೆದ್ರಪ್ಪ ಮೊಳಕಾಲಿಗೆ ನೀವು.
ಹಾ, ಅದ್ರ ಆ ವಿಷಯ ಈಗ ಹೊರಗೆ ಹಚ್ಚುದ.
ಹೌದಾ?
ಏನು ವಿಷಯ ಹೇಳದವ?
ಏನಂತ ಹೇಳಿದ್ರಿ?
ಏ ಹಿಂಗೆ ಮಾತಾಡಿ ಕಿಸಿದ್ರ ನೀನು ಹಿಂದಿನ ಊರಾಗ ಯಾಕೆ ಮಾಡಿದ ಗೊತ್ತೈತೇನು?
ಹಾ ಏನ್ ಮಾಡಿದಪ್ಪ ದಾರು ಕುಡ್ದು?
ಮುಗಿಸಿದ ರೊಕ್ಕ ಬಿಡ್ತೀನಿ ಅಂತ ಹೇಳಿ ಕಿಸಿದ್ರ ಹಾಯ್ಕೆಯವರು ಕೊಟ್ಟ ರೊಕ್ಕ ಧಾರ ಕುಡ್ದ ಕಿಸಿದ್ರ ಮನಿಗೆ ಹೋಗಿ ವೈನಿ ಕೈಲಿ ಮೊಳಕಾಲಿಗೆ ಮೊಳಕಾಲಿಗೆ ಹೊಡೆಸ್ಕೊಂಡಿ ಅಂತ ಹೇಳ.
ಹಾ ಹೌದಾ? ಬರ್ಲಿ.
ಹೊತ್ನಾಳ ಮಲ್ಲು ನಾ ಅನ್ನೋ ಮಾತು ಸ್ವಲ್ಪ ನಿನ್ನ ಮನಸ್ಸಿಗೆ ಬಿರುಸಾದ್ರೂ ಆಗಬಹುದು, ದೈವಕ್ಕೆ ಬಿರುಸಾದ್ರೂ ಆಗಬಹುದು.
ಹೌದಾ?
ಕರೆ ಸಿದ್ಧಾಂತ ಆದ ಬಳಿಕ ಎಲ್ಲರಿಗೂ ನಿರಾಳ ಆಗ್ತದೆ.
ಹೈದಲ್ಲ ಹೈದು.
ಕರೆ ನಿಮ್ಮ ಅಪ್ಪಗ ನೀವು ಹುಟ್ಟಿದ ಅಂತ ಕೇಳಿದ್ರ ಎಂತ ಊರಾಗೆ ಹಾಡಿಕೆ ರೊಕ್ಕ ದಾರು ಕುಡಿದು ಹೋಗ್ಯಾನ ಕೆಂಚು ಮಾಸ್ತರ, ಎಂತ ಊರನ್ನ ರೊಕ್ಕನೇ ಬಿಟ್ಟು ಹೋಗ್ಯಾನ ಅಂತೇಳಿ ನೀ ದೇಶದ ಮೇಲೆ ನಿಮ್ಮ ಅಪ್ಪಗೆ ಹುಟ್ಟಿದೆ ಅಂದ್ರೆ ಹೇಳಬೇಕು, ಶಿವನಿಗೆ ಕೆಂಚು ಆರತಿ ಮಾಡಬೇಕು.
ಬರ್ಲಿ. ಹಾ ಹೌದಾ?
ಇದು ಒಂದು ಮಾತ.
ಹೈದು.
ಇಲ್ಲ ನಾ ಅಂದಿರೋ ತಪ್ಪಾಗ್ಯದ ಅಂತ ಹೇಳ್ ತಿಳ್ಕೊಳ್ಳಿ. ನಿನ್ನ ದಿಮ್ಮಿನ ನನ್ನ ದಿಮ್ಮಿನ ತನ ಸಾಕ್ಷಿ ಹಾಕಬೇಕು ನಿನ್ನ ದಿಮ್ಮಿನಿಂದ.
ಹೌದು
ಅವಾಗ ಶಿವನಿಗೆ ಅವ್ರು ಆರತಿ ಮಾಡೋದು, ಅಲ್ಲಿ ತನ ಆರತಿ ಮಾಡೋದಿಲ್ಲ.
ಹೌದು. ಮಜಾಕ ಹೇಳ್ರಿ, ಮಜಾಕ ಹಾ ಹಾ
ಹ ಮಜಾಕ ನಾಲಿಗೆ ಐತಪ್ಪ ಅಂತ ಕೇಳಿದ್ರೆ ಮಜಾಕಲ್ಲ.
ಹಾ
ಸಭಾದೊಳಗ ಸಾವಿರ ಜನ ಕೂಡಿರ್ತದ, ನಾವು ಏನು ಸಂದೇಶ ಕೊಡಬೇಕು ದೈವಕ್ಕ, ಅಂತ ಸಂದೇಶನೇ ಕೊಡಬೇಕು.
ಹೌದು ಹೈದಲ್ಲ ಹೈದು.
ಖರೆ ಇವ ಮಲ್ಲು ಏನ್ ಮಾಡತ್ತಾನ ಗೊತ್ತೈತೇನು?
ಏನ್ ಮಾಡ್ತಾರಪ್ಪ?
ಆ ಮ್ಯಾಲಿನೊಳಗೆ ಈ ಮಲ್ಲು ಹೆಂಗತ್ತ ಕೇಳಿದ್ರೆ ಸಣ್ಣ ಹುಡುಗರ ಕಾಲಾನ ಬೂಟ್ ಇದ್ದಂಗ್ರಿ ಇವ.
ಹೌದು, ಹೆಂಗತ್ತ ಸಣ್ಣ ಹುಡುಗರ ಕಾಲಲ್ಲಿ ಊಟ?
ಸಣ್ಣ ಹುಡುಗರ ಕಾಲಾಗ ಬೂಟ್ ಇರ್ತಾರೆ, ಒಬ್ಬರ ಕಾಲಾಗ ಹಾಕಿ ಬಿಡ್ರಿ ನೀವು.
ಹಾ
ಅವು ಮ್ಯಾಲ ತುಳಿನ ಚುಯ್ಕತ್ತಾವ, ಮ್ಯಾಲ ತುಳಿನ ಚುಯ್ಕತ್ತಾವ, ಹುಡುಗರು ಡ್ಯಾನ್ಸ್ ಹೊಡಿತಾವ ಅದನ್ನ ಹಾಕಿದ ಬಳಕ.
ಹೌದು ಹೌದು, ಹುರುಪ್ ಬರ್ತದ ಅವರಿಗೆ.
ಖರೆ ಹಂಗ ನಡೆಸ್ಯಾನ ಮಲ್ಲು ಬಾಳ ಶಾಣೆ ಬರೋಣ.
ಹೆಂಗಪ್ಪ?
ಹೆಂಗ ಶಾಣೆ ಅಂತ ಕೇಳಿದ್ರ ಎಂ ಬಿ ಬಿ ಎಸ್ ಕಲಿತ ಡಾಕ್ಟರ್ ಆಗಿದ್ದೆ ಅವ.
M B B S.
M B B S ಕಲಿತ ಡಾಕ್ಟರ್ ಆಗಿದ್ದ. ಮನ್ಯಾಗ ಹೆಂಡತಿ ಮರುಗುತ್ತಿದ್ದಳು.
ಹಾ, ಹೆಂಗ್ ಬರುತ್ತೀರಪ್ಪ?
ಅಲ್ಲ, ನನ್ನ ಗಂಡ ಬೆಂಗಳೂರಾಗ M B B S doctor ನೌಕರಿ ಮಾಡವ, ಖರೆ ನಾ ಯಾವತ್ತು ಇರಕ್ಕೆಲ್ಲಿ ಬತ್ನಾಳದೊಳಗ.
ಹಾ ಹಾ ಹೌದಪ್ಪ.
ಖರೆ ಇವ ಯಾವಾಗ ಬರ್ತಾನೆ, ಇವನ ಜೋಡ ಯಾವಾಗ ಟೂರ್ ಮಾಡ್ಬೇಕಂತ ಹೆಂಡತಿ ಮರುಗುತ್ತಿದ್ದಳು ಮನ್ಯಾಗ.
ಭರವಸ್ಕೋಲಕ್ಕ.
ಭರವಸೆ ಕೋಲಕ್ಕ ಹೋಗುವಂತ ಸಂದರ್ಭದೊಳಗೆ ಈ ದೀಪಾವಳಿ ಹಬ್ಬದ ಸಂಬಂಧ ಐದು ದಿವಸ ರಜಾ ತಗೊಂಡು ಬಂದ.
ಹಾ ಹಾ
ರಜಾ ತಗೊಂಡು ಬಂದ ಬಳಕ ಹೆಂಡತಿ ಅಂದಳು ರೀ, ಒಂದ್ ಐದು ದಿವಸ ನೀವು ಇರುದೇ ಐದು ದಿವಸ ಇರ್ತೀರಿ, ದೀಪಾವಳಿ ಹಬ್ಬ ಮುಗಿದ ಪಾಡಿ ಆಗುತ್ತನ ಕಡಿಪಾಡತ್ತನ ಮನ್ಯಾಗ ಇರ್ತೀರಿ, ಖರೆ ಒಂದ್ ಐದು ದಿವಸ ಟೂರ್ ಹೋಗಿ ಬರೋಣಲ್ಲ ಅಂದಳು.
ಹೋರಿ. ಹೌದು, ನನ್ನಂತರೂ ಫ್ರೀ ಅದ.
ಹಾ ಅಂದಾಗ ಯಾಕಾಗಲ್ಲ ತಗೊಂಡ ಇವ,
ಹಾ ಹೌದಪ್ಪ, ಬಸ್ ಟಿಕೆಟ್ ಫ್ರೀ ಅದ ಹೆಣ್ಮಕ್ಳು.
ನಿನ್ನ ಆಸೆ ನನ್ನ ಆಸೆ ಅಂತ ಹೇಳ್ದ.
ಹೌದಾ?
ಹೇಳ್ದಾಗ ಹೆಂಡತಿ ಯಾಕಾಗಲ್ಲ ತಗೋ ಅಂತ ಹೇಳಿ ತಿಳ್ಕೊಂಡು ಎದ್ರಾಗ ಹೋಗೋದು ಅಂತ ಕೇಳ್ದ ಇವ ಮಲ್ಲು.
ಹಾ
ಕೇಳಿದಾಗ ಹೆಂಡತಿ ಹೇಳ್ತಾಳ, ನನ್ನಂತವ್ರ ಮನೆಯವ್ರ ರಗಡಿ ಶ್ರೀಮಂತರು ಕಾರಗಾಡಿ ಕೊಡಿಸ್ಯಾರ, ಆ ಕಾರಗಾಡಿ ಹೋಗೋಣ ಅಂತ ಹೇಳೋಳಕ್ಕೆ.
ಹಾ ಹೌದು ಹೌದಪ್ಪ.
ಇವ ಡಾಕ್ಟರ್ ಓದಿದ್ನಲ್ಲ ಮಲ್ಲು ಅಂದ, ಏ ನಾ ಯಾವತ್ತು ಜನರ ಮಧ್ಯದೊಳಗೆ ಬೆಳೆದವ, ಜನರ ಸಂರಕ್ಷಣೆ ಮಾಡದವ, ಜನರ ರೂಢಿ ಒಳಗೆ ನಾ ಇದ್ದಾವ, ಖರೆ ನಾ ಕಾರ ಗಾಡಿಯಾಗವಲ್ಲ, ಆ ಟ್ರೈನಿನೊಳಗೆ ರಿಸರ್ವೇಶನ್ ತೆಗಿಸಿ ಹೋಗೋಣ, ನಾವು ರೈಲ್ವೆಗೆ ಹೋಗೋಣ ಅಂದ.
ಹಾ ಏನತ್ತ? ಹಾ ಹೌದಪ್ಪ. ಹೌದಾ? ರೈಲ್ವೆ ಅಕ್ಕ. ಹೌದಾ?
ಯಾಕಾಗಲ್ಕ ತಗೋ ಅಂದ್ರು, ನಿನ್ನ ಆಸೆನೇ ನನ್ನ ಆಸೆ ಅಂದಳಕಿ.
ಹೌದಪ್ಪ ಹೌದು.
ಅಂದಾಗ ಅವಾಗ ಹೋಗಿ ಟ್ರೈನಿಗೆ ಕೂತ್ರ ಬರೋಣ, ಟ್ರೈನ್ ಸೀಟಿ ಹೊಡೆದು ಟ್ರೈನ್ ಬಿಡ್ತು.
ಹಾ
ಬಿಟ್ಟಾಗ ಹ್ಯಾಂತ ನನ್ನ ಮ್ಯಾಲ ಮಲ್ಲು ವಿಚ ವಿಶ್ವಾಸ ಅದಾನೋ ಏನು ಪ್ರೀತಿ ಅದಾನೋ ನೀನು ನೋಡ್ಬೇಕಂತ ತಿಳ್ಕೊಂಡು ಹ್ಯಾಂತ ಏನ್ ಮಾಡಿದಳು, ರೀ ನನ್ನ ಕೈ ನೂಸಲಕ್ಕಂತಂದಳಕಿ.
ಏನ್ ಮಾಡಿದ್ರಪ್ಪ? ಹಾ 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 ಏನ್ ಮಾಡಿದ್ರಿಪ್ಪ?
ಮಲ್ಲು ಏನ್ ಮಾಡ್ದ, ಎಂ ಬಿ ಬಿ ಎಸ್ ಕಲ್ತಾವ ಇವ ಮೊದಲೇ.
ಹಾ, ಕಂಡಪಟ್ಟಿ ಹೋದವ.
ಹೆಂಡತಿ ಕೈ ಹಿಡ್ದಕ್ಕೆ ಸರ್ ಕೈಗೆ ಮುತ್ತು ಕೊಟ್ಟ, ಈ ಕೈ ನೂಸುದು ಕಮ್ಮ ಐತ್ ನೋಡ್ರಿ ಅಂದ್ರು.
ಹೌದಾ?
ಇಲ್ಲ ಹಠಾತ್ ಹೋಗೋದ್ರೊಳಗೆ ಏನಾಯ್ತು ರೀ, ನನ್ನ ತಲೆ ನೂಸಲಾಕತ್ತ, ತಲಿ ಬಹಳ ಬೇಕಾದ ನೂಸಲಾಕತ್ತದ, ಹೆಂಗ ಮಾಡ್ಬೇಕಂದ್ರೆ ತಲೆಗೆ ಮುತ್ತು ಕೊಟ್ಟ, ತಲೆ ನೂಸುದು ಕಮ್ಮ ಆಯ್ತು ನೋಡ್ರಿ ಈಗ ಅಂದ್ರು.
ಏನಾಯ್ತಪ್ಪ? ಓ ಹೌದು ಹೌದು, ಇದು ಎಲ್ಲ ಮಾಡುದು.
ಇಷ್ಟೆಲ್ಲ ಮಾಡೋದು ಮ್ಯಾಲ ಮಲ್ಕೊಂಡಿದ್ದಾರೆ ಶಾಣೆ.
ಡಬಲ್ ಸೀಟ್ ಇರ್ತಾವ ಮ್ಯಾಲ ಮಕ್ಕಳ ರೈಲ್ವೇಕ.
ರೈಲ್ವೆ ಮ್ಯಾಲ ಮಕ್ಕಳಕ್ ಒಂದ್ ಸೀಟ್ ಇರ್ತದ, ಬಡ್ಡ್ಯಾಗ ಕುಂಡ್ರಕ್ ಒಂದ್ ಸೀಟ್ ಇರ್ತದ, ಮ್ಯಾಲ ಮಲ್ಕೊಂಡಿದ್ದ.
ಹಾ.
ಅವನಿಗೆ ಇವ್ರು ನೋಡಿದಲ್ಲ, ಅವ ಎದ್ದು ಕೂತ.
ಏನಂತ ಓ ಡಾಕ್ಟ್ರ,
ಓ ಡಾಕ್ಟರ ಭತ್ನಾಳ ಮಲ್ಲು ಮಾಸ್ತಾರ,
ಎಂ ಬಿ ಬಿ ಎಸ್ ಕಲ್ತವ್ರ.
ನೀವು ಎಂತ ಪ್ರಾಮಾಣಿಕ ಡಾಕ್ಟರ್ ಇದ್ದೀರಿ, ಇಡೀ ಇಡೀ ಕರ್ನಾಟಕ ಭಾ ಭಾರತದೊಳಗೆ ತಿರುಗಾಡೀನಿ, ಖರೆ ನಿಮ್ಮಂತ ಡಾಕ್ಟರ್ ನನಗೆ ಎಲ್ಲಿನೂ ಸಿಕ್ಕಿಲ್ಲ.
ಹೌದಾ? ಹೌದ್, ತಲೆ ನುಸಕತ್ರ ಮುದ್ದು ಕೊಟ್ರೆ ಕಮ್ಮಿ ಆಗ್ತದ.
ಕೈ ನೋಸಾಕತ್ರ ಮುತ್ತು ಕೊಟ್ರೆ ಕಮ್ಮ ಆಗುತ್ತದ, ನಂದು ಒಂದು ರೋಗ ಅದ ಕಮ್ಮು ಮಾಡ್ತೀರಿ ಅಂತ ಕೇಳದ.
ಹಾ, ನಂದು ಅಂದ್ರು. ಹೌದು, ಏನ್ ಹೇಳಿದ್ರಿಪ್ಪ?
ಮಲ್ಲು ಅಂದ, ನಂದು ಪಿ ಎಚ್ ಡಿ ಮುಗಿದ, ಅದ್ರಾಗ ಪಿ ಎಚ್ ಡಿ ಅಂದ.
ಹಾ.
ನಿನಗೆ ಎಂತ ರೋಗ ಅದ ಹೇಳ, ಕಮ್ಮಿ ಮಾಡ್ತೀನಿ ಅಂದ.
ಹೌದು.
ನೋಡ್ರಿ, ಕರ್ನಾಟಕ ಮಹಾರಾಷ್ಟ್ರದೊಳಗ ತಿರುಗಾಡಿ ಇಲ್ಲೇ ಅದು ಡಾಕ್ಟರ್ ಶಾಣೆ ಅದಾನ ಅಂದ್ರೆ ಬಿಟ್ಟಿಲ್ಲ, ಎಲ್ಲಾ ಕಡೆ ಹೋಗಿ ಹೋಗಿ ಬಂದೀನಿ.
ಬಾಳ ಶಾನೆ ಇದ್ದವ.
ಎಲ್ಲಿ ಹೋದ್ರು ನನ್ನ ರೋಗ ಕಮ್ಮಾಗಿಲ್ಲ, ನಂದೊಂದು ಸ್ವಲ್ಪ ರೋಗ ಅದ, ಅದೊಂದು ಸ್ವಲ್ಪ ನೀವು ಮುತ್ತು ಕೊಟ್ಟರೆ ಅದು ರೋಗ ಕಮ್ಮಾಕದ. ನಾವು ಏನ್ ಹೇಳಂದಾಗ ಅವ ಹೇಳ್ದ, ಅಂತದೇ ಬೇಕಾದಂತ ರೋಗ ಇರ್ಲಿ ನಿನ್ನ ಕಮ್ಮಿ ಮಾಡ್ಲಿಕ್ಕಂದ್ರ ನನಗೆ ಭತ್ನಾಳ ಮಲ್ಲು ಅಂತ ಕರಿಬೇಡ ಅಂದ.
ಹೌದಾ? ಏನಂದ್ರಿಪ್ಪ? ಹೌದು ಯಪ್ಪ.
ಯಾಕಾಗಲ್ಲ ತಗೋತೇಳಿ, ಏನ್ ನಿನ್ನ ರೋಗರ ಏನು ಹೇಳಂದಾಗ ಅವಾಗ ಹೇಳ್ತಾನ ಮಲ್ಲು.
ಏನಂತ?
ಅವಾಗ ಮಲ್ಲು ಹೇಳ್ದವ ಪೇಷಂಟ, ನನಗೊಂದು ಸ್ವಲ್ಪ ಮೂಲಾದಿ ಆಗ್ಯದ್ರಿ ನೋಡು, ಮೂಲಾದಿ ಮುದ್ದು ಕೊಡಿ ಕಮ್ಮ ಆತದ ನೋಡೋಣ.
ಹಾ. ಸುಲಿ ಹಂಗೆ ಕೊಡ್ಲಾಕ್ ಬರ್ತದಪ್ಪ.
ಮಲ್ಲು ಮೂಲಾದಿಗೆ ಅಂದರೆ ಮುದ್ದು ಕೊಡ್ಲಾಕ ಬರ್ತದ?
ವಿರೋಧಕ್ಕೆ ಹೋಗ್ಬೇಕಪ್ಪ ಅದಕ್ಕ.
ಇವ ಮುಕ್ಕಳಿಗೆ ಮುದ್ದು ಕೊಡವ್ರಿ ಮಲ್ಲು.
ಹಾ.
ಎಲ್ಲಿ ಮುದ್ದು ಕೊಡವ ಅಲ್ಲಿ ಇವ ಮುಕ್ಕಳಿಗೆ ಮುದ್ದು ಕೊಡವ. ಇವ ಎದ್ ಕಣ್ಣಾಗ ಹಾಳೆ ಬಿದ್ರೆ ಕುಂಡ್ಯಾಗ ಹೋದವ.
ಹೌದಾ?
ಕುಂಡ್ಯಾಗ ಹೋದ್ರ ಹಾಳೆ ಅಂದ್ರೆ ಕುಲ್ಲ ಆಗಂಗಿಲ್ಲ ತಮ್ಮ, ಕಣ್ಣಾಗ ಹೋದು.
ಹೌದಾ?
ಮಲ್ಲು ಯಾಕೆ ನಿನಗೆ ಈ ಮಾತು ಹೇಳೋದ ಕೇಳು.
ಯಾಕಪ್ಪ?
ಕರೆ ನಿನ್ನ ಮೈಯಾಗ ನಿಮ್ಮ ಅಪ್ಪನ ರಕ್ತ ಹರಿತಿತ್ತು ಅಂತ ಕೇಳಿದ್ರ ಬಾ ಟೇಜ್ ಮೇಲೆ ಬಂದ ಕಿಸಿದ್ರೆ ಯಾವಾಗ ನಿಮ್ಮ ಮೈಲಿ ನನಗ ಮೊಳಕಾಲಿಗೆ ಹೊಡೆದಾಳ, ಯಾವಾಗ ನಾ ಹಾಡಿಗೆ ರೊಕ್ಕ ದಾರು ಕುಡ್ದು ಕಳೆದಿನಿ.
ಬರ್ಲಿ. ಹಾ. ಹೌದಾ?
ನಿನಗತ್ತಲೆ ನಾ ಇದ್ರ ಮುದುಕಣ್ಣ ಮಾಸ್ತರ್ ಐವಿ ಕುಡಿಸ್ತಾನ, ನನಗ ಕಾರಜೋಳ ಕ್ರಾಸಿಗೆ ಒಯ್ದಿ ಮೇಣ ತಿನ್ನಿಸ್ತಾನೆ.
ಹಾ.
ಈ ಆಸೆ ಯಾವತ್ತು ಕೆಂಚು ಮಾಸ್ತರ್ ಇಟ್ಟಿಲ್ಲ.
ಹೌದಾ?
ಮುದುಕಣ್ಣ ಮಾಸ್ತರ್ ಒಳ್ಳೆ ರೀತಿ ಕಲಾವಿದ, ಅವನಿಗೆ ನಾ ಅನ್ನಂಗಿಲ್ಲ. ಅವ ಏನೂ ಅಂದೇ ಇಲ್ಲ ನನಗೆ, ಸುಮ್ಮನೆ ಯಾಕೆ ಅನ್ಬೇಕು.
ಹೌದು ಹೌದಪ್ಪ, ಹಿರಿಯ ಮನುಷ್ಯ ಇದ್ದಂಗಪ್ಪ ಅವ.
ಅವ ದೇವರಂತ ಮನುಷ್ಯ, ಅವ ಏನೂ ಅಂದೇ ಇಲ್ಲ.
ಹೌದು ಹೌದು.
ನನಗ ನೋಡಿದ್ರೆ ಎತ್ತಿ ತೋದ ಹೇಳಂಗಾಯ್ತತ್ತ, ಇವ್ರು ಎಲ್ಲರಿಗೆ ತೋದ ಕಿಶನ್ ಕೊಡ್ಯಾಂಗಾಯ್ತತ್ತ ಅವ್ನಿಗೆ.
ಹಾ.
ಏ ಮಲ್ಲು, ಇನ್ನೊಂದು ಮಾತು ಹೇಳಿದಿನಿ, ಹುಡುಗರು ನಾಯಿ ಕುನ್ನಿ ಬೇಡದಂಗ ಆಗ್ಯದಂತ ಮಾಸ್ತರ್ ಹೇಳ್ದಾಗ, ಹುಡುಗರು ನಾಯಿ ಕುನ್ನಿ ಬಿಡುದು ಚಾಕ್ಲೇಟ I B OT ಬೇಡಲಿಲ್ಲ ಏನಂತ
ಹಾ. ಏನಂತ? ಹೌದು, ಕೂಸುಗಳಿಗೆ.
ಕೂಸುಗಳಿಗೆ.
ಹೌದು.
ಏ ಮಲ್ಲು, ನಿನ್ನ ಚಟನ ಯಾರಿಗೆ ಕಳಿಸಿ ಮಾತಾಡ ಹಿಪ್ಪಿಗ್ಯಾಗ ಹುಚ್ಚಿಗತ್ತೆ ಮಾತಾಡಬೇಡ.
ಹಾ. ಹೌದು.
ಎಲ್ಲಿ ಇದು ವಿಷಯ ಕಡೆ ಹೋಗೋದ.
ವಿಷಯ. ಹಾ, ಮಾರ್ಗಮ್ಮ.
ಅವರು ಏನ್ ಹೇಳಿದ್ರು ಮಾತಾ, ಮಾರ್ಗದೊಳಗ ನಮ್ಮಲ್ಲಿ ಮಾಯಕಿಗ ಮತ್ತು ಕಾಮರತಿಗೆ ಭೇದ ಆಗ್ಯಾವ.
ಏನಂತ ಹೇಳ್ಯಾರಿಪ್ಪ? ಆಗ್ಯಾವ.
ಸತ್ಯ ಧರ್ಮರ ಮಾರ್ಗ ಹಾಡಿನ ಭೇದಲ್ಲಿದ್ದಾವ ಅಂತೇಳಿ ನಾವು ಹಾಡ್ತೀವಿ. ಖರೆ ನಿಮ್ಮಲ್ಲಿ ಯಾವ ಜಾಗದೊಳಗ ಭೇದ ಆಗ್ಯಾವ ಅಂತ ನನ್ನ ಮಾಸ್ತರ್ ನೋಡಿ ಎಷ್ಟು ಚಂದ ಕೇಳ ನನಗೆ.
ಹೌದು. ಹೌದು, ಏನಂತ ಕೇಳ್ಯಾರಪ್ಪ
ಓ ಮಾಸ್ತರ, ನಿಮ್ಮಲ್ಲಿ ರಾಯರ ಅಂತ ಹೇಳಿ ಕರೆದಾರ, ಶುದ್ಧರ ಅಂತ ಹೇಳಿ ಕರೆದಾರ.
ಹಾ ಹೌದು.
ನಮ್ಮಲ್ಲಿ ಅಮೋಘ ಮುತ್ತಾಗ ನಾಲ್ಕು ಮಂದಿ ಧರ್ಮರು, ನಾಲ್ಕು ಮಂದಿ ಹೊಟ್ಟೆಲಿ ಇಪ್ಪತ್ತೊಂದು ಮಂದಿ ಧರ್ಮರು, ಇಪ್ಪತ್ತೊಂದು ಮಂದಿ ಹೊಟ್ಟೆಲಿ ನೂರ ಒಂದು ಮಂದಿ ಧರ್ಮರು ಹುಟ್ಟಿ ಬಂದಾರ ಅಂತ ಹೇಳಿ ತಿಳ್ಕೊಂಡು ನಮ್ಮಲ್ಲಿ ಧರ್ಮರದಾರ ಅಂತ ಹೇಳ್ದ.
ಬಿಡಿ. ಹಾ
ಏನಾಯ್ತು ಬಾಬಾ?
ಹಾಡಾನೆ ಹಾಡ್ಲತ್ತೀವಪ್ಪ.
ನಾವು ಹಾಡನೆ ಹಾಡ್ತೀವಿ, ಹಾಡಂಗಿಲ್ಲ. ಇವತ್ತು ಆರತಿ ಮಾಡಿದ್ರೆ ಶಿವನಿಗೆ ಕೆಂಚು ಮಾಸ್ತರ್ ಅಂತ ಕರಿಬೇಡ ನನಗ.
ಹೌದಾ?
ಹಾ, ನಾ ಮೊದಲೇ ಟಿಂಗಲ್ ಮಾಡಕ್ ನಿಂತಿಲ್ಲ, ಟಿಂಗಲ್ ಮಾಡಿ ಮನುಷ್ಯನ ನಾಳೆ ಇವ ಹೆಂಗಂತ ಕೇಳಿದ್ರ, ಎತ್ತಿನ ಗಾಡಿ ಬಡ್ಡಾಗ ನಾಯಿ ಹೊಂಟಾಗ ಬೀರು.
ಹೆಂಗಪ್ಪ?
ಯಾಕಂದ್ರೆ ಎರಡು ಎತ್ತಿನ ಗಾಡಿ ಎಲ್ಲಾ ಗಾಡಿ ನಾನೇ ಜಗ್ಗೋ ಹೊಂಟಿಲ್ಲ ನಾನು.
ಹೌದಾ?
ಈ ಕಡೆ ಬರವ ಆ ಕಡೆ ಹೋಗೋಣ, ಆ ಕಡೆ ಬರವ ಈ ಕಡೆ ಹೋಗೋಣ.
ಹೌದಾ?
ಹಾಗಾದ್ರೆ ಹೇಳ, ನಿಯತ್ತಿನ ನಾಯಿ ಆಗಬೇಕು. ಮತ್ತೆ ಮಾಳಿಗನ ಕೈ ಒಳಗೆ ಬನ್ನಿಗೆ ಸಾವಿರ ಭಾಗ್ಯದ ಕಾವಲ ಮಾಡುದು ಬಲ್ಯ ಮಂದ್ರ ನಾಯಿ ಅವು ಮಾಳಿಗರಾಯನ ಮಗ್ಗಲದೊಳಗ ಉಳ್ದವ.
ಹೌದು ಹೌದು. ಹರಿ ಧರ್ಮನು.
ಈ ಕಡೆ ನಿನ್ನೆ ಬಡದಾಳ ಬಾಗೋಣದ ಮೇಲೆ ನನ್ನ ಸಂಗಟೆ ಒಂದಾನ ತಿಂಗಳಿಗೆ ನನ್ನ ಸಂಗಟ ಬಡ್ಡ್ಯಾಗ ಕೂತ ಜವಾಬು ಮಾತಾಡೋಣ ಹೆಣ್ಣು ನಾಯಿಗತ್ಲೆ.
ಹೌದಾ?
ಈ ಕಡೆ ಕೂತ ಆ ಕಡೆ ಗೊಬ್ಬರ ಮಾಡೋಣ ಮ್ಯಾಲಿಗೆ ಬೈದಾನ.
ಹೌದಾ?
ಖರೆ ಇವತ್ತು ಬಂದಾನ ಅಮಾವಾಸ್ಯನ ಮ್ಯಾಲಿನೊಳಗ ಈಚೆ ಕಡೆ ಮಾಳಿಗರಾಯನ ಮ್ಯಾಲಿಗೆ ಬೈತಾನ. ಇವೇನು ಸೈರೆ ನಾಯಿ ಅನ್ಬೇಕು, ಏನೇನು ಜಾತಿ ನಾಯಿ ಅನ್ಬೇಕು ಇವಕ್ಕ?
ಹೌದಪ್ಪ, ಹೌದು.
ಇವು ಯಾವತ್ತಿದ್ರು ಸೈರೆ ನಾಯಿನೇ ಆಗು ಇವು.
ಹೌದು ಹೌದು.
ಖರೆ ಜಾತಿ ನಾಯಿ ಯಾವತ್ತಿಗೂ ಆಗಂಗಿಲ್ಲ. ಯಾಕಡೆ ಯಾರ ಪಗಾರ ಹೆಚ್ಚಿಗೆ ಕೊಡ್ತಾರೆ ಆ ಕಡೆ ಹೋಗು.
ಹೌದಪ್ಪ, ಹೌದು.
ಮಲ್ಲು ಒಂದು ಮಾತಂದ, ಏ ಇಲ್ಲಿ ಮಾಳಿಂಗರಾಯನ ಮುಂಡಾಸ ಬಿಟ್ಟು ಸಿದ್ದಾಪುರಕ್ಕೆ ಹೋಗೋಣ ಅಂತ ಹೇಳ್ತಾ ನೋಡ್ರಿ.
ಎಟ್ಟರೆ ಹುಚ್ಚಿದಿರ್ಬೇಕಿವ, ವರ್ಷಕ್ಕೊಂದು ಜಾತ್ರೆ ಆಗ್ತದ.
ಯಪ್ಪ, ಇಂಥ ವಿಷಯ ಬಂದಾಗ ನಾನು ಮನಿ ವಿಷಯನೇ ತಲೆಯಾಗ ತಗೊಳಂಗಿಲ್ಲ.
ಹೌದು ಹೌದು.
ಓ ಬಾಬಾ, ಇದನ್ನೇನಾಗ್ಯದ ಮಾತ?
ಧರ್ಮ ಏನಪ್ಪ?
ವಾದ ಸಂದಿನೊಳಗ ಉತ್ತರ ಏನು ಹೇಳಿದ್ರು ಅವರು?
ಏನಂತ ಹೇಳ್ಯಾರಪ್ಪ?
ಸಿದ್ದಾಪುರದೊಳಗ ಭೀಮಾ ನದಿ ಅಮೋಘ ಸಿದ್ಧ ದಾಟಿ ಬಂದ, ಅಲ್ಲಿ ಬೀರ ದೇವರ ಗುಡಿ ಮತ್ತು ಅಮೋಘ ಸಿದ್ಧನ ಗುಡಿ ಕಟ್ಟ್ಯಾರ, ಭೀಮಾ ನದಿ ದಾಟಿ ಬಂದಾನ ಅಂತ ಹೇಳ್ಯಾರ.
ಹೌದಾ? ಈಗ
ಈಗ ಒಂದು ಬುಕ್ ತಂದ ನಾವು.
ಹನುಮಂತವ್ರ ಗುಡಿ ಮ್ಯಾಗ ಅವರು.
ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕ ಶಿರಗುಂಪಿ ಒಳಗ
ಹಾ
ಅಮೋಘ ಸಿದ್ಧ ಘಟಪ್ರಭಾ ನದಿ ದಾಟಿ ಬಂದಾನ. ಅಲ್ಲಿ ಬೀರ ಸಿದ್ಧಂದು, ಹನುಮನ್ ದೇವ್ರದು, ಇನ್ನು ಮರಗಮ್ಮಂದು ಇಷ್ಟೆಲ್ಲಾ ಗುಡಿ ಕಟ್ಟ್ಯಾರ ಅಂತ ಹೇಳ್ದ.
ಹೌದು. ಹಾ
ನಿನಗೊಂದು ಮಾತು ಹೇಳ್ತೀನಿ ಮುದ್ಕಾಣ ಮಾಸ್ತರ್, ನೀ ಶಾಣೆ ಇದಿ, ನಿನಗ ತಪ್ಪನಾಗಿಲ್ಲ.
ಏನಂತ್ರಿಪ್ಪ?
ನಾನು ವಿಷಯಕ್ಕೆ ವಿಷಯ ಜಗಳ ಹತ್ಯಾದ, ಖರೆ ನನ್ನ ವಿಷಯಕ್ಕೆ ನೇರವಾಗಿ ಉತ್ತರ ಕೊಟ್ಟಿಲ್ಲ.
ಹಾ ಬರೇ. ಹಾ ಹೌದಾ? ಅವ್ರ ವಿಷಯ ಕರೆಕ್ಟ್ ಅಂದಿಲ್ಲ, ಸುಳ್ಳು ಅಂದಿಲ್ಲ ಅವರು.
ಯಾಕಂತ ಕೇಳಿದ್ರ ನನ್ನ ಪ್ರಶ್ನೆಗೆ ನೇರವಾಗಿ ಉತ್ತರ ಬಂದಿತ್ತು ಅಂತ ಕೇಳಿದ್ರೆ ಸಭಾದೊಳಗ ನೇರವಾಗಿ ಅಭಿಮಾನ ಬಿಟ್ಟು ಹೇಳ್ತೀನ.
ಹಾ ಹಾ
ಇದೊಂದು ಪಳೆ ಬಿದ್ದರೆ ನನಗೆ ಏನಾಗಂಗಿಲ್ಲ.
ಹೌದಲ್ಲ?
ಒಟ್ಟು ಹಿಡಿದ ಕುಸ್ತಿ ಯಾವ ಮಗನು ಒಗ್ಯಾಂಗಿಲ್ಲ, ಒಂದು ಕುಸ್ತಿಯೇ ಬೀಳಲಿಕ್ಕೆ ಬೇಕು.
ಬೀಳ್ಬೇಕಪ್ಪ, ಬೀಳ್ಬೇಕು.
ಹಂಗ ಇವತ್ತಿನ ದಿವಸ ನಾನು ನೇರವಾಗಿ ಮಾದರ ಹಿಪ್ಪರಗಿ ಗ್ರಾಮದೊಳಗೆ ಕುಸ್ತಿ ಬಿದ್ದೀನಿ ಅಂತ ಸಮಾಜ ಕೈ ಅಂತ ಹೇಳ್ತಿದ್ದೆ ನಾನು.
ಹೌದಾ?
ಖರೆ ನನ್ನ ಕುಸ್ತಿ ನೀ ಡಾವ ಕಟ್ಟಿರ್ತಕ್ಕಂಥ ಡಾವ ನನಗ ಎಲ್ಲಿನೂ ಬಡದಿಲ್ಲ.
ಅದೇ. ಹೌದು ಹೌದು.
ಹೇಳ್ತಾರ ಸರ್ವಜ್ಞ ಮೂರ್ತಿ, ಗುರಿ ತಾಗದ ಬಾಣ ನೂರಾರು ಎಸೆದರೇನ, ಬರೇ ಮಾತನಾಡಿ ಫಲವೇನ, ನಿಜ ಜ್ಞಾನದ ಅರಿವು ತನಗಿಲ್ಲದಿದ್ದರೆ ಸರ್ವಜ್ಞ ಅಂತ ಹೇಳ್ಯಾನ.
ಏನಂತ? ಎಸೆದರೇನ? ಹಾ ಹೌದು ಹೌದು ಹೌದು.
ಸಾವಿರ ಬಾಣ ಬಿಟ್ಟಿದೆ ಕೊಳೆಯದೊಳಗೆ,
ಹಾ
ಬಾಣ ಬಿಟ್ಟಿದೆ ಕರೆ ನೀ ಬಿಟ್ಟಿರ್ತಕ್ಕಂಥ ಬಾಣ ಕೆಂಚು ಮಾಸ್ತರ್ಗೆ ಬಡಿಲಿಕ್ಕಂದ್ರೆ ಕೆಂಚು ಮಾಸ್ತರ್ ರಥಕರೆ ಬಡಿಬೇಕು.
ಹೌದು ಹೌದು.
ಕರೆ ಕೆಂಚು ಮಾಸ್ತರ್ಗಲ್ಲ, ಕೆಂಚು ಮಾಸ್ತರ್ ರಥಕ್ಕೂ ಇಲ್ಲ, ಒಟ್ಟು ಬಾಣ ಹುಸಿ ಹೋಗ್ಯಾವ ಅಂತ ಕೇಳಿದ್ರೆ ನೀ ಬಾಣ ಬಿಟ್ಟಿದ ಮಾತು ಯಾವು ದಂಡಿಗೆ ಮುಟ್ಟಿಲ್ಲ, ನೀ ಕೊಟ್ಟಿದ ವಿಷಯ ಕರೆಕ್ಟ್ ಉತ್ತರ ಅಲ್ಲ.
ಹೌದು ಹೌದು.
ಇರಲಿ, ಇನ್ನು ಬಹಳ ಮಾತಾಡಂಗಿಲ್ಲ.
ಬರ್ಲಿ.
ನಮಗೊಂದು ಮಾತು ಹಾಳೆ ಕೇಳಿದ್ರು ಅವರು, ಏ ನಮ್ಮಲ್ಲಿ ಧರ್ಮರದಾರ, ನಿಮ್ಮಲ್ಲಿ ಯಾರೋ ಧರ್ಮರದಾರ ಅಂತ ಹೇಳುದು.
ಏನಂತ? ಹೌದು.
ಸ್ವಲ್ಪ ಬಂದ್ರಿ ನಮ್ಮಲ್ಲಿ ಧರ್ಮರಿದ್ದು ತೋರ್ಸನ್ ತೆಗಿಬೇಕ.
ಹಾ ಕ್ಲಿಯರ್ ಮಾಡ್ತಾರೆ ಒಬ್ಬ ವಿಷಯಗಳು. ಬ್ಯಾಡ ಅಂದ್ರೆ ನಿಮ್ಗೆ ಏನು ತಿಳಿಯಲ್ಲ, ಇವ್ರು ಏನ್ ಮಾತಾಡಿದ್ ತಿಳಿಯಲ್ಲ, ಏನೂ ಇಲ್ಲ. ಹಾ ಮಾತು ಬ್ಯಾಡ ಅಂತಿದ್ರು.
ಇಲ್ಲ, ಇಲ್ಲಿ ಯಾರು ಕಮಿಟಿಯವ್ರು ಓದಾರು ಓದ್ತಿದ್ರು ಓದ್ ಬರ್ರಿ.
ಹಾ
ಇಲ್ಲ ಅವ ಯಾರು ಸೂರ್ಯಕಾಂತ ಸರ್ ಮಲ್ಲು ಬಂದು ಓದ್ತಾನೋ ಏನು ಮಲ್ಲನ ಮ್ಯಾಳ್ಯಾರೋ ನಮ್ಮ ಮುದ್ಕಣ ಮಾಸ್ತರ್ ಅನ್ನಂಗಿಲ್ಲ.
ನೀವು ಧರ್ಮ. ಹಾ
ಅವ ನಿನಗೆ ಎಷ್ಟು ತಿಳಿತದ ಅಟ್ಟೆ ಹೇಳತ್ ಹೇಳ, ಅವನಿಗೆ ಏನೋ ಅನ್ನಂಗಿಲ್ಲ.
ಹೌದು ಹೌದು.
ಮಾಳಿಂಗರಾಯಾಗ ಮಾಳಿಂಗರಾಯ ನಾಲ್ಕು ಮಂದಿ ಮಕ್ಕಳಿಗೆ ರಾಯರ ಅಂತ ಹೇಳಿ ಕರೆದಾರ, ಸಿದ್ಧರ ಅಂತ ಹೇಳಿ ಕರೆದಾರ, ಧರ್ಮರಂತ ನಿಮಗೆ ಯಾವ ಜಾಗದೊಳಗೆ ಕರೆದಾರ?
ಹಾ ಎಲ್ಲಿ ಕಳೆದಾರ ಹೇಳಿಲ್ಲ ಬಿಚ್ಚಿ.
ಎಲ್ಲಿ ಮಾಸ್ತರ ನೀನು?
ಹಾ
ಆ ಕೇವಲ ಮಾಳಿಂಗರಾಯ ನಾಲ್ಕು ಮಂದಿ ಮಕ್ಕಳಿಗೆ ಬೀಜ ಗುಂತಿ ಮೇಲೆ ಬಂದಿಗೆ ಸಾವಿರ ಭಾಗ್ಯ ಬಿಟ್ಟಂತ ಸಂದರ್ಭದೊಳಗೆ ನಾಲ್ಕು ಮಂದಿ ಮಕ್ಕಳಿಗೆ ಕೇಳ್ತಾನ, ಯಪ್ಪ ನಾವು ಸತ್ಯ ಧರ್ಮರನಿಸ್ಕೊಂಡು ಬಂದಿವಿ ಇಲ್ಲಿ ತನ, ಮುಂದಾಗು ಸುದ್ದಿ ಹಿಂದಾಗು ಸುದ್ದಿ, ಕೈಲಾಸದೊಳಗಿನ ಸೋದ ಪಾತಾಳದೊಳಗಿನ ಬೇರೆ ಮುಂದೆ ಹನ್ನೆರಡು ವರ್ಷದ ಸುದ್ದಿ, ಹಿಂದೆ ಹನ್ನೆರಡು ವರ್ಷದ ಸುದ್ದಿ ಯಾರು ಹೇಳಿರೋ ಮಕ್ಕಳು ಅಂತೇಳಿ ನಾಲ್ಕು ಮಂದಿ ಮಕ್ಕಳಿಗೆ ಕೇಳದ.
ಹಾ ಹಾ ಬನ್ನಿ. ಹೌದಾ
ಹಿರಿಯ ಮಗ ರಬ್ಬರಾಯ ಆಗಂಗಿಲ್ಲ ಅಂತ ಹೇಳ್ದ, ಸಣ್ಣ ಮಗ ಬೀರು ಮುತ್ತೆ ಆಗಂಗಿಲ್ಲ ಅಂತ ಹೇಳ್ದ, ಸ್ವಾಮಣ ಮುತ್ತೆ ಆಗಂಗಿಲ್ಲ ಅಂತ ಹೇಳ್ದ, ಕಡಿ ಹುಟ್ಟ ಕಣ್ಣಪ್ಪ ಮುತ್ತೆ ಹೇಳ್ತಾನ.
ಹೌದಾ ಹೌದಾ ಹೌದಪ್ಪ ಹೌದು.
ಆದ ಕುರಿ ಹೊಳೆ ತಿರುಗಿ ಬಂದು ಹೇಳ್ತಾನೆ ಅಂತ ಹೇಳಿ ತಿಳ್ಕೊಂಡು ಹಣೆಗೆ ಬಡಿಗೆ ಹಚ್ಚಿ ತಗೊಂಡು ಕೇಳಿದಾಗ ಬಣ್ಣೂರ ಕರೆ ಸಿದ್ಧ ಬಂದ ಆಕಾಶವಾಣಿ ರೂಪದೊಳಗೆ ಹೇಳಿ ಹೋಗ್ಯಾನ.
ಹೌದು. ಏನಂತ?
ಯಪ್ಪ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಕೊಳ್ಳನೂರ ಮಠದೊಳಗ
ಏ ಶಾಂತು, ಇವು
ಹಾ
ಕರೆ ಕಟ್ಟಿ ಹಬ್ಬ ಡಂಕನಾಡ ದೈಗೋಡಗೌಡ ಹಾಕವದಾನ.
ಚಿಲ್ಲರ ಕೊಡು, ಚಿಲ್ಲರ್ ಚಿಲ್ಲರ್ ಕೊಡು ನಿಮ್ಮನಿಗೆ.
ಹೌದು
ಕರೆ ಕೆಂಟಿ ಕ್ವಾರಿ ಕ್ಯಾಮರದ ಕೈಯಾಗ ಭಂಡಾರ ಭಟ್ಟ ಕೊಟ್ಟು ಕಳಿಸ್ತಾನ.
ಅಲ್ಲ ಮನೆ ಮೇಲೆ ಇದ್ದಿರ್ಬೇಕು.
ಭಂಡಾರ ಭಟ್ಟ ಹಿಡಿದು ಆಚಲ್ಲಿ ಮಕ್ಕಳು ಬಿಡಬೇಡ ತಿಳಿಯನ.
ಚಿಲ್ಲರ್ ಚಿಲ್ಲರ್.
ಹೌದು
ನೀ ಕೇಳೋ ಪ್ರಶ್ನೆ ಮಾಳಿಂಗರಾಯ ನಾಲ್ಕು ಮಂದಿ ಮಕ್ಕಳು ಧರ್ಮರು ಅಂತ ಹೇಳಿ ತಿಳ್ಕೊಂಡಿದ್ರ ಇರ್ಲಿಕ್ಕಪ್ಪ ಅಂತಂದ್ರ ಮುಗಿಸಿದ ರೊಕ್ಕ ಬಿಟ್ಟ ಹೋಗ್ತೇನ. ನನ್ನ ನಾಲಿಗೆ ಅದು ನನ್ನ ನಾಲಿಗೆ ಬಿಟ್ಟು ಬೇರೆ ನಾಲಿಗಿಲ್ಲ.
ಹೌದು ಹೌದು
ಯಾರು ಕಮಿಟಿ ಅವ್ರು ಸಾಲಿ ಕಟ್ಟಾರ ಹೋದ ಬರ ಇದ್ರಾಗ ಇರ್ಲಿಕ್ಕಪ್ಪ ಅಂತಂದ್ರ
ಹೌದು.
ಅಣ್ಣ ಎಡೆ ನಿಮಗೆ ಹೇಳ್ಬಿಡ್ತೀನಿ.
ಏ ಎಲ್ಲಿ ಹೇಳ್ಬಿಟ್ಟೆ ಅಂದ್ರೆ ಆಯ್ತು, ಅವ್ರು ಓದಕ್ಕಿರ್ತದ.
ಮಾಳಿಂಗರಾಯನಿಗೆ ಎಷ್ಟು ಮಂದಿ ಧರ್ಮರು ಅಂತ ಕೇಳಿದ್ರೆ ನಾಲ್ಕು ಮಂದಿ ಧರ್ಮರು ಅಂತ ತಿಳ್ಕೊಂಡ ನಮ್ಮ ಹುಲಜಂತಿ ಅಡಿವೆಪ್ಪ ಮುತ್ಯ ಬರೆದಿರತಕ್ಕಂಥ ಬುಕ್ಕ ಹಾಲು ಮತ್ತು ಪುಷ್ಪಕತೆ ಪ್ರಶ್ನೆ ಉತ್ತರ ಸರಮಾಲೆ ಅಂತ ತಿಳ್ಕೊಂಡ ನಲವತ್ತೈದನೇ ಪೇಜಿಗೆ ಆದ ನಿನ್ನ ಬತ್ತಾಕ ಬುಕ್ ಇತ್ತು ತೆಗೆದು ಓದ್ಕೋ, ಇಲ್ಲಪ್ಪ ಅಂತಂದ್ರೆ ಇಲ್ಲಿ ಬಂದು ನೋಡ್ಕೋ.
ಹಾ. ಹೌದು. ಹಾ. ಆಯ್ತಲ್ಲ.
ಇನ್ನು ಧರ್ಮದ ಕಟ್ಟಿದ ಅಂತ ಹೇಳ್ತಾರ ಅವ್ರು, ಕರೆ ಅವ್ರು ಕೇಳಿಲ್ಲ, ನಾ ಆದ್ರೂ ಹೇಳ್ತೀನಿ ಅದನ್ನ.
ಹಾ.
ಅವ್ರು ಕೇಳಿಲ್ಲ ಅಂದ್ರೆ ನಾ ಹೇಳಿ ಹೋಗ.
ಹೌದು.
ಎಂಬತ್ತ ಮೂರನೇ ಪೇಜಿಗೆ ಎಂಬತ್ತ ಮೂರನೇ ಪೇಜಿಗೆ ನೋಡ್ಕೋರಿ, ಧರ್ಮದ ಕಟ್ಟಿ ಯಾವ ಜಾಗದೊಳಗ ಐತಿ ಅಂತ ಕೇಳಿದ್ರ ಧರ್ಮದ ಕಟ್ಟಿ ಮಾಳಿಂಗರಾಯನ ಧರ್ಮದ ಕಟ್ಟಿ ಹುಲಜಂತಿ ಊರೊಳಗಿನ ಮಂದಿರದ ಬಲಭಾಗದಲ್ಲಿ ಇರುವುದು.
ಹಾ. ಎಲ್ಲದಪ್ಪ? ಹೌದಾ?
ನೀ ಕೇಳಿದ ಪ್ರಶ್ನೆಗೆ ಉತ್ತರ ಹೊಡಿ ಒಂಬತ್ತು ಅನ್ನುವಾಗ ಬುಕ್ ಒಳಗೆ ಕುಲ ಮಾಡಲಿಕ್ಕೆ ಹೆಚ್ಚು ಮಾಸ್ತರ. ಯಾಕಂತ ಕೇಳಿದ್ರ ಬುಕ್ ಅಂದ್ರ ನಿನ್ ನಿನ್ ನಿನ್ನ ನಾವ
ಯಾಕಪ್ಪ? ಹಾ ಹಾ ಅಂತಿರ್ತಾನ ಕರ್ರ ಕರ್ರ ಕರ್ರ.
ಯಪ್ಪ ಬುಕ್ ಅಂದವರಿಗೆ ಭಕ್ಕನಿಸಿ ದಿಕ್ಕು ಬದಲು ಮಾಡಿಬಿಟ್ಟ ಮಗನ ಅದನ್ನು.
ಹೌದು ಹೌದಪ್ಪ, ನಿಂದು ದೊಡ್ಡ ಹೌದು ಈಗ.
ಕರೆ ನೀ ತಕ್ಕಿಗೆ ಬೀಳಬೇಡ.
ಹೌದು.
ಇನ್ನೊಂದು ಮಾತಾಡ, ಸುಡಗಾಡಕ್ ಹೋಗಿ ನೀನಂದ.
ಹಾ, ಸುಡ್ಗಾಡ್ಕ ಹೋಗು, ಕಂಬ ಗಿಂಬ ಹಿಡ್ದಿ ಅಂತಾನವ.
ಸುಡುಗಾಡದನ ಪವಾಡಿ ನೀ ಗೊತ್ತಿಲ್ಲ.
ಬರ್ಲಲ್ಲ.
ಎಲ್ಲಂತ ಕೇಳಿದ್ರೆ ಅದೊಂದು ಕಥ.
ಹಾ.
ಅವ ಹೆಂಗ ಕೇಳ್ತಾನ ಹಂಗ ಉತ್ತರ ರೆಡಿ ಇರ್ತಾವ ನಮ್ಮ ಹಿಂದ.
ಇನ್ನೊಂದು ಬುಕ್.
ತೆಗಿಯ ತೆಗಿ ನೀಲಿ ಬುಕ್ ನೋಡಲ್ಲಿ ಇದ್ರಾಗ ಟೆವಲ್ದಾರ ನೋಡು.
ಹಾ. ಹೌದು. ಎಲ್ಲಿ?
ಸುಡಗಾಡದ ಪವಾಡ ಅಂತ ಮಾತಾಡೋಣ ಅಂತ ಕೇಳಿದ್ರ ನಿನ್ನ ಮಾತಿನ ಪ್ರಕಾರ ನಾ ಸುಡಗಾಡಕ್ಕೆ ಹೋಗಿ ಹೋಗುತ್ತೇನೋ, ಸುಡಗಾಡದ ಅಂದ್ರೆ ಏನು ಪವಾಡ ಅನ್ನೋದು ನಿಮಗೆ ಹೇಳ್ತೀನಿ.
ಹಾ. ಬರ್ಲಿ.
ಯಾಕಂತ ಕೇಳಿದ್ರ ಎಲ್ಲಿ ಸುಡಗಾಡಕ್ಕೆ ಹೋಗ್ಬೇಕಾಗ್ಯಾವ ಎಲ್ಲಿ ಅಂತ ಕೇಳಿದ್ರ ಸರೋವರ ರೇವಣ ಸಿದ್ಧನ ಗುಡಿಗೆ ಬಣ್ಣ ಮಾಡಬೇಕಾಗಿತ್ತಂದ್ರ ನಮ್ಮ ಹಾಲು ಮತದ ಪೀಠ ಹಾಲು ಮತದ ಕಾಶಿ ಅಂತ ಹೇಳಿ ಕರೆದಾರ.
ಎಲ್ಲಪ್ಪ? ಹಾ.
ಆ ಹಾಲು ಮತದ ಕಾಶಿ ಸರೋವರ ಗ್ರಾಮಕ್ಕ ಹೂವಿನ ಮಾಲೆ ಕಲ್ಲನಕೆರೆ ತೋಗುಡದ ಸರ್ವೇಶ್ವರ ರೇವಣ ಸಿದ್ಧರಲ್ಲಿ ಗಂಗೆ ಸುತ್ತಿಕೊಂಡರು.
ಹೌದು ಹೌದು. ಹೌದು ಹೌದು.
ಹಾ ಆಯ್ತು.